ಹಲೋ ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾವು ಕಿರಿಕ್ ಸಾಲಿ ಸೊಪ್ಪು ಅಂತಾರೆ ಮತ್ತು ಕಿಲ್ಕಿರೆ ಸೊಪ್ಪು ಅಂತಾರೆ. ಈ ಸೊಪ್ಪಿನ ಪಲ್ಯ ಯಾವ ಥರ ಮಾಡ್ಬೇಕಂತ ಇದಕ್ಕೆ ನಾವು ಒಂದು 2 ಕಟ್ಟಷ್ಟು ಕಿರಿಕ್ ಸಾಲಿ ಸೊಪ್ಪು ತೊಗೊಂಡೀವಿ. 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿವಿ ನೋಡ್ರಿ. ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಟೀವಿ. ಆಮೇಲೆ ಸ್ವಲ್ಪ ಕರಿಬೇವು, ಒಗ್ಗರಣೆಗೆ ಎಣ್ಣೆ. ಇದು ಐರನ್ ಇರುತ್ತೆ ಈ ಸೊಪ್ಪೊಳಗೆ. ಮತ್ತು ಸ್ವಲ್ಪ ಸಾಸಿವೆ, ಜೀರಿಗೆ ಸ್ವಲ್ಪ ಒಗ್ಗರಣೆಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಬೇಕಾಗುತ್ತೆ ನೋಡಿರಿ. ಯಾರಿಗೆಲ್ಲ ಬ್ಲಡ್ ಅದು ಕಡಿಮೆ ಇರುತ್ತೋ ಅವರು ಈ ಕಿರಿಕ್ ಸಾಲಿ ಸೊಪ್ಪು ತಿನ್ನೋದ್ರಿಂದ ಅವ್ರಿಗೆ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬೋದು. ಒಂದು ಬಾಣಲೆ ಇಟ್ಕೊಂಡು ನಾನು ಒಗ್ಗರಣೆಗೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಎಣ್ಣೆಯೊಳಗೆ ಸಾಸಿವೆ ಮತ್ತು ಜೀರಿಗೆ ಹಾಕಿರಿ. ಚಟಪಟ ಅಂತ ಸಿಡಿದ ಮೇಲೆ ಜೀರಿಗೆ ಹಾಕಿರಿ. ಆಮೇಲೆ ಉಳ್ಳಾಗಡ್ಡಿ ಹಾಕ್ಕೊಂಡು ಅದನ್ನ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿನೂ ಹಾಕಿರಿ. ನೀವು ಖಾರಕ್ಕೆ ತಕ್ಕನಾಗಿ ಹಾಕ್ಕೊಳ್ರಿ ಮೆಣಸಿನ್ಕಾಯಿ. ಬೇಕಂದ್ರೆ ಒಂದು 2 ಪೀಸ್ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೋಬೋದು. ಈಗಿದು ಕರಿಬೇವು ಹಾಕಿದ ಮೇಲೆ ಫ್ರೈ ಆಗಬೇಕಿದು ಉಳ್ಳಾಗಡ್ಡಿ. ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕಿರಿ. ಯಾವ ಮಸಾಲೆನೂ ಬೇಡ, ಏನೂ ಬೇಡ, ಸಿಂಪಲ್ ಅಂದ್ರೆ ಸಿಂಪಲ್, ಈಸಿ ಅಂತ ಹೇಳ್ಬೋದು. ಬೇಗ ಆಗುತ್ತಿದು ಪಲ್ಯ, ಫಾಸ್ಟಾಗಿ ಮಾಡ್ಕೋಬೋದು. ರೊಟ್ಟಿಗಂತೂ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು ಈ ಪಲ್ಯ. ಎಲ್ಲರೂ ತಿನ್ನಬೇಕಿದು, ಭಾಳ ಒಳ್ಳೆಯದು ನೋಡಿರಿ. ಇದು ಈರುಳ್ಳಿ ಫ್ರೈ ಆದಮೇಲೆ ನಾವು ಸೊಪ್ಪು ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೋಬೇಕು ಸಣ್ಣಗೆ. ಕಟ್ ಮಾಡಿಟ್ಟು ಈಗ ಇದಕ್ಕೆ ಹಾಕಬೇಕು. 2 ಕಟ್ಟು ತೊಗೊಂಡು ನೋಡಿರಿ ನಾನು ಸೊಪ್ಪು, ಮೀಡಿಯಮ್ ಇದಾವೆ ಕಟ್ಟು. ಈ ಥರ ಹಾಕೊಂಡ್ವಿ ಅಂದ್ರೆ ಅದು ಸ್ವಲ್ಪ ತಾನಾಗಿ ಕರಗುತ್ತದು ಪಲ್ಯ, ಇಷ್ಟು ಜಾಸ್ತಿ ಕಾಣುತ್ತೆ ನೋಡೋಕೆ, ಆಮೇಲೆ ಕಮ್ಮಿ ಆಗುತ್ತದು ಫ್ರೈ ಆದಂಗೆಲ್ಲ. ನೋಡಿರಿ, ಈ ಥರ ಅದನ್ನು ಒಂದು ಸ್ಪೂನಿಂತ್ರ ಅದನ್ನೆಲ್ಲ ಸರಿಯಾಗಿ ಮೇಲಿಂದ ಕೆಳಗೆ ಮಿಕ್ಸ್ ಮಾಡಿರಿ. ಅಂದ್ರೆ ಅದು ಬೇಯ್ತ ನೀರೆಲ್ಲ ಹಾಕಬಾರ್ದು ಇದಕ್ಕೆ. ಉಪ್ಪನ್ನು ಈಗ ಹಾಕಬಾರ್ದು. ಉಪ್ಪು ಹಾಕಿಬಿಟ್ರೆ ಈಗ ನೀರು ಬಿಟ್ಬಿಡುತ್ತೆ, ಅದು ಟೇಸ್ಟ್ ಆಗಲ್ಲ ಪಲ್ಯ.
ನೋಡಿರಿ, ಈಗ ಒಂದು ಸ್ವಲ್ಪ ಕರಗಿತು, ಇನ್ನೊಂದು ಸ್ವಲ್ಪ ಕರಗಬೇಕದು, ಅಂದ್ರೆ ಫ್ರೈ ಆಗ್ಬೇಕು ನೀಟಾಗಿ ಎಣ್ಣೆ ಒಳಗೆ. ನೋಡಿರಿ, ಈ ಥರ ಇನ್ನೊಂದು ಸ್ವಲ್ಪ ಕರಗೈತಿ ಈಗ. ಅಷ್ಟು ಇದ್ದಿದ್ದು ಕಮ್ಮಿ ಆಯ್ತು. ನೀರೆಲ್ಲ ಹಾಕಬಾರ್ದು, ನೀರು ಹಾಕಿದ್ರೆ ರುಚಿ ಆಗಲ್ಲ ಇದು ಸೊಪ್ಪಿನ ಪಲ್ಯ. ಇದೇ ಥರನೇ ತಿನ್ಬೇಕು ಸೊಪ್ಪಿನ ಪಲ್ಯ ಅಂದ್ರೆ ಒಳ್ಳೇದು ಆರೋಗ್ಯಕ್ಕೆ. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಸೊಪ್ಪು ಸೈಜ್ ನೋಡಿ ಉಪ್ಪು ಯಾವತ್ತೂ ಹಾಕಬೇಡ್ರಿ, ಯಾಕಂತಂದ್ರೆ ಭಾಳ ಅಂದ್ರೆ ಭಾಳ ಉಪ್ಪು ಆಕೈತಿ. ನೋಡ್ಕೊಂಡು ಹಾಕೋಬೇಕು ಉಪ್ಪು, ಸ್ವಲ್ಪ ಹಾಕಬೇಕು. ಆಮೇಲೆ ಬೇಕಾದ್ರೆ ಇನ್ನೊಂಚೂರು ಹಾಕ್ಬೋದು ಕಮ್ಮಿ ಆದ್ರೆ. ನೋಡಿರಿ, ಈ ಥರ ಈಗ ಫ್ರೈ ಆಗೈತಿ ಇದು ಪಲ್ಯ. ಈ ಪಲ್ಯ ರೆಡಿ ಆಗೈತಿ. ನಾವು ಜೋಳದ ರೊಟ್ಟಿಯೊಂದಿಗೆ ಸರ್ವ್ ಮಾಡ್ತೀವಿ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಆಕೈತಿ ಜೋಳದ ರೊಟ್ಟಿಗೆ. ಚಪಾತಿಗಿಂತ ರೊಟ್ಟಿಗೆ ಭಾಳ ಟೇಸ್ಟ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.